ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ನಾರದನು ವಸುದೇವನಿಗೆ ವಿದೇಹಾರ್ಷಭ ಸಂವಾದವನ್ನು ತಿಳಿಸಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಶ್ರೀಕೃಷ್ಣನು ದ್ವಾರಕೆಯಲ್ಲಿ ಇರುವಾಗ ನಾರದನು ಅವನಲ್ಲಿ ಪರಮಭಕ್ತಿಯುಳ್ಳವನಾದುದರಿಂದ ಆಗಾಗ ಅಲ್ಲಿಗೆ ಬಂದು ಕೆಲವು ದಿನವಿದ್ದು ಹೋಗುತ್ತಿದ್ದನು. ರಾಜ, ಆ ಮುಕುಂದನ ಪಾದಾರವಿಂದವನ್ನು ಸೇವಿಸತಕ್ಕವರಿಗೆ ಮೃತ್ಯು ಭಯವಿಲ್ಲ. ಇದಕ್ಕಾಗಿಯೇ ದೇವಶ್ರೇಷ್ಠರಾದ ಬ್ರಹ್ಮಾದಿಗಳು ಅವನ ಸೇವೆಯನ್ನು ನಿಯತವಾಗಿ ಬಯಸುವರು. ಅಂತಹ ಭಗವಂತನ ಪಾದಾರವಿಂದಗಳನ್ನು ಸೇವಿಸುವುದರಲ್ಲಿ ಯಾವನು ತಾನೇ ವಿಮುಖನಾಗುವನು? ವಿವೇಕವನ್ನು ಬಲ್ಲವನಾಗಿದ್ದರೂ, ಏನೂ ತಿಳಿಯದ ಮೂಢನಾಗಿದ್ದರೂ, ಕಣ್ಣು ಕಿವಿ ಮುಂತಾದ ಇಂದ್ರಿಯಗಳುಳ್ಳವನು ಯಾವನೊಬ್ಬನು ಒಂದಾವರ್ತಿ ಅದನ್ನು ರುಚಿ ನೋಡಿದ ಮೇಲೆ ಎಂದೆಂದಿಗೂ ಬಿಡಲಾರನು. ಇನ್ನು ದೇವರ್ಷಿಯಾದ ನಾರದನ ವಿಷಯದಲ್ಲಿ ಹೇಳಬೇಕಾದುದೇನು? ಆ ನಾರದ ಮುನಿಯು ಎಂದಿನಂತೆ ಒಮ್ಮೆ ವಸುದೇವನ ಮನೆಗೆ ಬಂದನು. ಆಗ ವಸುದೇವನು ಆ ಮಹರ್ಷಿಯನ್ನು ಯಥೋಚಿತವಾಗಿ ಸತ್ಕರಿಸಿ ಸುಖಾಸನವನ್ನು ಕೊಟ್ಟು ಕುಳ್ಳಿರಿಸಿ ನಮಸ್ಕಾರ ಮಾಡಿ ಹೀಗೆಂದು ವಿಜ್ಞಾಪಿಸುವನು. ಓ ಮಹಾತ್ಮ, ಪುಣ್ಯಶ್ಲೋಕನಾದ ಭಗವಂತನ ಸಾನ್ನಿಧ್ಯವನ್ನು ಪಡೆಯುವುದಕ್ಕೆ ನೀವೇ ಮಾರ್ಗಭೂತರು. ತಂದೆಯ ಆಗಮನವು ಮಕ್ಕಳಿಗೆ ಹೇಗೋ ಹಾಗೆ ನಿಮ್ಮಂಥವರು ನಮ್ಮಲ್ಲಿಗೆ ಬರುವುದು ತಾಪತ್ರಯ ಪೀಡಿತರಾದ ನಮ್ಮ ಕ್ಷೇಮಕ್ಕಾಗಿಯೇ ಹೊರತು ಬೇರೆಯಲ್ಲ. ಪರ್ಜನ್ಯಾದಿ ದೇವತೆಗಳು ನಡೆಸತಕ್ಕ ಕಾರ್ಯವು ಪ್ರಾಣಿಗಳ ಸುಖಕ್ಕೆ ಕಾರಣವೆನಿಸಿದ್ದರು ಒಂದೊಂದು ಸಮಯದಲ್ಲಿ, ಅಂದರೆ ಅತಿವೃಷ್ಟಿ ಮೊದಲಾದವುಗಳಿಂದ ಅದೇ ದುಃಖ ಕಾರಣವಾಗಿಯೂ ಪರಿಣಮಿಸುವುದುಂಟು. ಭಗವದ್ಭಕ್ತರಾದ ನಿಮ್ಮಂಥವರ ವ್ಯಾಪಾರವು ಯಾವಾಗಲೂ ಸುಖಕರವಾಗಿಯೇ ಪರಿಣಮಿಸುವುದು. ಇದಲ್ಲದೆ ದೇವತೆಗಳು ತಮ್ಮನ್ನು ಯಾರು ಯಾರು ಯಾವ ಯಾವ ವಿಧದಿಂದ ಭಜಿಸುವರೋ ಆಯಾ ಉಪಾಸನೆಗೆ ತಕ್ಕಂತೆಯೇ ಫಲವನ್ನು ತೋರಿಸುವರು. ಆ ದೇವತೆಗಳು ತೋರಿಸತಕ್ಕ ಅನುಗ್ರಹವು ಛಾಯೆಯು ಬಿಂಬವನ್ನು ಅನುಸರಿಸಿರುವಂತೆ ಪ್ರಾಣಿಗಳ ಕರ್ಮಗಳಿಗೆ ತಕ್ಕಂತೆ ಇರುವುದು. ನಿಮ್ಮಂತಹ ಸಾಧುಗಳಾದರೂ ದೀನ ಜನರಲ್ಲಿ ನಿಷ್ಕಾರಣವಾದ ವಾತ್ಸಲ್ಯವನ್ನು ತೋರಿಸತಕ್ಕವರು. ಸಹಜ ದಯಾಳುವಾದ ನೀನು ಈಗ ನನ್ನನ್ನು ಅನುಗ್ರಹಿಸುವುದಕ್ಕಾಗಿಯೇ ಬಂದವನಾಗಿದ್ದರು ನಿನ್ನ ದರ್ಶನ ಮಾತ್ರದಿಂದಲೇ ನಾವು ಕೃತಾರ್ಥರಾಗಿದ್ದರು ಒಂದು ವಿಷಯವನ್ನು ನಿನ್ನಿಂದ ಕೇಳಿ ತಿಳಿಯಬೇಕೆಂದಿರುವೆನು. ಓ ಬ್ರಾಹ್ಮಣೋತ್ತಮ, ನೀನು ಭಗವಂತನನ್ನು ನಿನ್ನಲ್ಲಿ ಪ್ರಸನ್ನನನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ನಡೆಸಿದ ಧರ್ಮಗಳಾವುವು? ನೀನು ನಡೆಸತಕ್ಕ ಆ ಧರ್ಮಗಳನ್ನು ಕಿವಿಯಿಂದ ಕೇಳಿದ ಮಾತ್ರದಲ್ಲಿಯೇ ಮನುಷ್ಯನಿಗೆ ಸಾಂಸಾರಿಕವಾದ ಭಯವೆಲ್ಲವೂ ನೀಗುವುದು. ಆದರೆ ಸಾಕ್ಷಾತ್ ಭಗವಂತನೇ ನಿನಗೆ ಪುತ್ರನಾಗಿ ಅವತರಿಸಿರುವಾಗಲೂ ಈಗ ಹೀಗೆ ಸಾಮಾನ್ಯ ಜನದಂತೆ ಸಂಸಾರ ಭಯದಿಂದ ಕೊರಗುವುದೇಕೆ ಎಂದು ನೀನು ನನ್ನನ್ನು ಆಕ್ಷೇಪಿಸಬಹುದು. ಆ ಭಗವಂತನು ನನ್ನ ಗರ್ಭದಲ್ಲಿ ಪುತ್ರ ರೂಪದಿಂದ ಜನಿಸಿರುವುದೇನೋ ವಾಸ್ತವವೇ. ಆದರೇನು, ಹಿಂದೆ ನಾನು ಆ ಭಗವಂತನನ್ನು ಆರಾಧಿಸಿದಾಗ ಆ ಭಗವಂತನ ಮಾಯೆಯಿಂದಲೇ ಮೋಹಿತನಾಗಿ ನಾನು ಅವನನ್ನು ಪುತ್ರಾರ್ಥಿಯಾಗಿ ಭಜಿಸಿದೆನೇ ಹೊರತು ಮೋಕ್ಷಾರ್ಥಿಯಾಗಿ ಭಜಿಸಲಿಲ್ಲ. ನನ್ನ ಅಜ್ಞಾನಕ್ಕೆ ತಕ್ಕಂತೆಯೇ ಅವನು ನನ್ನಲ್ಲಿ ಅನುಗ್ರಹವನ್ನು ತೋರಿಸಿಬಿಟ್ಟನು. ಇಷ್ಟು ಮಾತ್ರಕ್ಕೆ ನಾನು ಕೃತಾರ್ಥನಾಗಲಿಲ್ಲ. ಆದುದರಿಂದ ಪ್ರಚುರವಾದ ಈ ಸಂಸಾರದಿಂದ ನನಗೆ ಶೀಘ್ರದಲ್ಲಿ ಮುಕ್ತಿಯುಂಟಾಗುವ ಉಪಾಯವಾವುದು ಅದನ್ನು ತೋರಿಸಿಕೊಡಬೇಕು ಎಂದು ಪ್ರಾರ್ಥಿಸಿದನು. ವಸುದೇವನು ಹೀಗೆ ಪ್ರಶ್ನೆ ಮಾಡಿದೊಡನೆ ನಾರದನಿಗೆ ಭಗವಂತನ ಗುಣಗಳ ಸ್ಮರಣೆಯುಂಟಾಗಿ ಅವನ ಮನಸ್ಸಿಗೆ ಬಹಳ ಸಂತೋಷವು ಹುಟ್ಟಿತು. ಆಗ ನಾರದನು ವಸುದೇವನನ್ನು ಕುರಿತು, ಓ ಯದುತ್ತಮ, ಈಗ ನಿನಗೆ ಹುಟ್ಟಿದ ಈ ಉದ್ದೇಶವು ಅತ್ಯುತ್ತಮವಾದುದು. ಭಾಗವತ ಧರ್ಮ ವಿಷಯವಾಗಿ ಈಗ ನೀನು ಕೇಳಿದ ಪ್ರಶ್ನವು ನಿನಗೆ ಮಾತ್ರವಲ್ಲದೆ ಇತರ ಲೋಕಕ್ಕೂ ಅಭ್ಯುದಯ ಕಾರಣವೆನಿಸಿರುವುದು. ಆ ಭಾಗವತ ಧರ್ಮಗಳನ್ನು ನಿಯಮದಿಂದ ಅನುಷ್ಠಿಸುವುದು ಹಾಗಿರಲಿ, ಇವುಗಳನ್ನು ಒಂದಾವರ್ತಿ ಕಿವಿಯಿಂದ ಕೇಳಿದರು, ಬಾಯಿಂದ ಹೇಳಿದರು, ಮನಸ್ಸಿನಿಂದ ಸ್ಮರಿಸಿದರು, ಆದರಿಸಿದರು, ಅನುಮೋದಿಸಿದರು ಭೂತದ್ರೋಹಿಗಳಾದ ಪಾಪಿಗಳು ಪಾವನರಾಗುವರು. ಇದಲ್ಲದೆ ಈಗ ನೀನು ಆ ಭಗವಂತನ ಗುಣಗಳನ್ನು ಹೇಳುವಂತೆ ನನ್ನನ್ನು ಪ್ರೇರಿಸಿ ನನಗೆ ಆ ಭಗವದ್ ಗುಣಾನುಭವದಲ್ಲಿ ಸ್ಮರಣೆಯನ್ನು ಉಂಟು ಮಾಡಿದುದರಿಂದ ನಾನು ಕೃತಾರ್ಥನಾದೆನು. ಇದೇ ಭಾಗವತ ಧರ್ಮ ವಿಚಾರವಾಗಿ ಹಿಂದೆ ವಿದೇಹರಾಜನಾದ ಜನಕನಿಗೂ ಆರ್ಷಭರೆಂಬುವರಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದುಂಟು. ಅದನ್ನೇ ನಿನಗೆ ತಿಳಿಸುವೆನು ಕೇಳು. ಪೂರ್ವದಲ್ಲಿ ಸ್ವಯಂಭುವನೆಂಬ ಮನುವಿಗೆ ಪ್ರಿಯವ್ರತನೆಂಬ ಮಗನಾದನು. ಅವನಿಂದ ಅಗ್ನಿಧ್ರನು, ಅಗ್ನಿಧ್ರನಿಂದ ನಾಭಿ ಎಂಬುವನು, ಆ ನಾಭಿಯಿಂದ ಋಷಭನೆಂಬುವನು ಜನಿಸಿದರು. ಲೋಕದಲ್ಲಿ ಮೋಕ್ಷ ಧರ್ಮಗಳನ್ನು ಪ್ರಚಾರಗೊಳಿಸುವುದಕ್ಕಾಗಿ ಭಗವಂತನೇ ತನ್ನ ಅಂಶದಿಂದ ಈ ಋಷಭ ರೂಪದಿಂದ ಅವತರಿಸಿದ್ದುದಾಗಿ ಹಿರಿಯರು ಹೇಳುವರು. ಈ ಋಷಭನಿಗೆ 100 ಮಂದಿ ಪುತ್ರರಾದರು. ಇವರೆಲ್ಲರೂ ವೇದಾಧ್ಯಯನದಲ್ಲಿಯೂ ಬ್ರಹ್ಮಜ್ಞಾನದಲ್ಲಿಯೂ ಪಾರಂಗತರೆನಿಸಿದರು. ಇವರಲ್ಲಿ ಭರತನೆಂಬುವನೇ ಜ್ಯೇಷ್ಠನು. ಆತನು ಪರಮ ಭಾಗವತೋತ್ತಮನು. ಈ ದೇಶಕ್ಕೆ ಭರತವರ್ಷವೆಂಬ ಪ್ರಸಿದ್ಧವಾದ ಹೆಸರು ಬಂದುದು ಆತನ ಧರ್ಮ ಪರಿಪಾಲನದಿಂದಲೇ.
ಈ ಭರತನು ಬಹುಕಾಲದವರೆಗೆ ಈ ಭೂಮಿಯನ್ನು ಪಾಲಿಸುತ್ತಿದ್ದು, ಆಮೇಲೆ ವಿರಕ್ತನಾಗಿ ತಪೋವನದಲ್ಲಿದ್ದು ತನ್ನ ವರ್ಣಾಶ್ರಮ ಧರ್ಮಗಳಿಂದ ಭಗವಂತನನ್ನು ಆರಾಧಿಸುತ್ತಾ ಹಾಗೆಯೇ 3 ಜನ್ಮಗಳನ್ನು ಕಳೆದು ಕೊನೆಗೆ ತನ್ನ ಪುಣ್ಯ ಫಲದಿಂದ ವಿಷ್ಣು ಸ್ಥಾನವನ್ನು ಸೇರಿದನು. ಆ ಭರತನ 99 ಮಂದಿ ತಮ್ಮಂದಿರಲ್ಲಿ ಇಳಾವರ್ತನೆ ಮೊದಲಾದ 9 ಮಂದಿ ಈ ಭಾರತ ವರ್ಷದ ಸುತ್ತಲೂ ಬೇರೆ ಬೇರೆ 9 ದ್ವೀಪಗಳಿಗೆ ಅಧಿಪತಿಗಳಾಗಿ ಧರ್ಮದಿಂದ ಪಾಲಿಸುತ್ತಿದ್ದರು. ಆ ದ್ವೀಪಗಳು ಈಗಲೂ ಅವರ ಹೆಸರಿನಿಂದಲೇ ಪ್ರಸಿದ್ಧಗಳಾಗಿರುವವು. ಉಳಿದ 90 ಮಂದಿ ಕುಮಾರರಲ್ಲಿ 81 ಮಂದಿ ದ್ವಿಜರಾಗಿ ಕರ್ಮತಂತ್ರಗಳಿಗೆ ಪ್ರವರ್ತಕರಾದರು. ಉಳಿದ 9 ಮಂದಿ ಕುಮಾರರು ಮುನಿಗಳೆನಿಸಿಕೊಂಡು ಜ್ಞಾನ ವೈರಾಗ್ಯ ಸಂಪನ್ನರಾಗಿ ಪರಮಾರ್ಥ ತತ್ವವನ್ನು ಉಪದೇಶಿಸತಕ್ಕವರಾದರು. ಮತ್ತು ಅವರು ಆಧ್ಯಾತ್ಮ ವಿದ್ಯೆಯನ್ನು ಚೆನ್ನಾಗಿ ಪರಿಶೀಲಿಸಿದವರಾಗಿಯೂ ದಿಗಂಬರರಾಗಿಯೂ ಇದ್ದರು. ಅವರಿಗೆ ಕ್ರಮವಾಗಿ ಕವಿ, ಹರಿ, ಅಂತರಿಕ್ಷ, ಬುದ್ಧ, ಪಿಪ್ಪಲಾಯನ, ಅವಿರ್ಹೋತ, ಪ್ರಮಿಳ, ಚಮಸ, ಪರಭಾಜನರೆಂದು ಹೆಸರು. ಅವರು ಸ್ಥಾವರ ಜಂಗಮ ರೂಪವಾದ ಸಮಸ್ತ ಪ್ರಪಂಚವನ್ನು ಭಗವಂತನ ರೂಪದಿಂದಲೇ ಭಾವಿಸುತ್ತಾ ಲೋಕ ಸಂಚಾರವನ್ನು ಮಾಡುತ್ತಿದ್ದರು. ಅವರಿಗೆ ಯಾವ ಲೋಕಕ್ಕೆ ಹೋಗುವುದಕ್ಕೂ ಸ್ವಲ್ಪವಾದರೂ ತಡೆಯಿಲ್ಲ. ಇಂತಹ ನಿರಂಕುಶವಾದ ಗಮನ ಶಕ್ತಿಯಿಂದ ಈಗಲೂ ಅವರು ದೇವ, ದಾನವ, ಸಿದ್ಧ, ಸಾಧ್ಯ, ಗಂಧರ್ವ, ಯಕ್ಷ, ಕಿನ್ನರ, ನಾಗ, ಪನ್ನಗ, ವಿದ್ಯಾಧರ, ಚಾರಣ, ಭೂತನಾಥರೇ ಮೊದಲಾದವರ ಲೋಕಗಳೊಳಗೆಲ್ಲ ನಿಷ್ಕಾಮರಾಗಿ ಸಂಚರಿಸುತ್ತಿರುವರು. ಇವರು ಹೀಗೆ ಲೋಕಸಂಚಾರವನ್ನು ಮಾಡುತ್ತಿರುವಾಗ ಒಮ್ಮೆ ಭಾರತ ವರ್ಷದಲ್ಲಿ ಮಹಾತ್ಮನಾದ ಜನಕ ವಂಶದ ನಿಮಿಯು ಮಹರ್ಷಿಗಳ ಮೂಲಕವಾಗಿ ಸತ್ರಯಾಗವನ್ನು ಮಾಡಿಸುತ್ತಿದ್ದ ಸ್ಥಳಕ್ಕೆ ಅಕಸ್ಮಾತ್ತಾಗಿ ಬಂದು ಸೇರಿದರು. ಸೂರ್ಯ ವರ್ಚಸ್ಸಿನಿಂದ ಪ್ರಕಾಶಿಸುತ್ತಿರುವ ಈ ಭಾಗವತೋತ್ತಮರನ್ನು ಕಂಡೊಡನೆ ಯಜ್ಞದೀಕ್ಷಿತನಾದ ನಿಮಿಯು, ಯಾಗ ನಿರ್ವಾಹಕರಾದ ಮುನಿ ಋಷಿಗಳು, ಅಲ್ಲಿ ಪುರುಷಾಕಾರದಿಂದಿದ್ದ ಆಹವನೀಯವೇ ಮೊದಲಾದ ಅಗ್ನಿತ್ರಯವು ಎಲ್ಲರೂ ದಿಗ್ಗನೆ ಇದಿರೆದ್ದು ಬಂದು ಆ ಮಹರ್ಷಿಗಳನ್ನು ಗೌರವಿಸಿ ಬರಮಾಡಿಕೊಂಡರು. ಜನಕನು ಸಂತೋಷದಿಂದ ಅವರಿಗೆ ಉಚಿತಾಸನಗಳನ್ನು ಕೊಟ್ಟು ಸತ್ಕರಿಸಿದನು. ಭೃಗು ಮೊದಲಾದ ಬ್ರಹ್ಮಪುತ್ರರಿಗೆ ಸಮಾನರಾಗಿ ದಿವ್ಯ ತೇಜಸ್ವಿಗಳಾದ ಆ ಋಷಿಗಳನ್ನು ಸತ್ಕರಿಸಿದ ಮೇಲೆ ಜನಕನು ಅವರ ಮುಂದೆ ಭಕ್ತಿ ವಿನಮ್ರನಾಗಿ ಹೀಗೆಂದು ವಿಜ್ಞಾಪಿಸುವನು: ಓ ಮಹಾತ್ಮರೇ, ನಿಮ್ಮ ಅದ್ಭುತ ತೇಜಸ್ಸನ್ನು ನೋಡಿದರೆ ನೀವು ಆ ಸಾಕ್ಷಾತ್ ಪರಮ ಪುರುಷನೊಡನೆ ನಿತ್ಯ ಸಾನ್ನಿಧ್ಯದಲ್ಲಿರುವ ಪಾರ್ಷದರಲ್ಲಿ ಸೇರಿದಂತೆಯೇ ತೋರುವುದು. ಹಾಗಿದ್ದರೆ ನಾವು ಈ ಪ್ರಾಕೃತ ಲೋಕದಲ್ಲಿ ಸುತ್ತುತ್ತಿದ್ದೇವೆ ಎಂದು ನೀವು ಕೇಳಬಹುದು.
ಸುತ್ತುತ್ತಿದ್ದೇವೆ ಎಂದು ಕೇಳಬಹುದು. ವಿಷ್ಣು ಭಕ್ತರಾದ ನಿಮ್ಮಂಥವರು ಇತರ ಲೋಕಗಳನ್ನು ಪಾವನ ಮಾಡುವುದಕ್ಕಾಗಿ ಅಲ್ಲಲ್ಲಿ ಸಂಚರಿಸುತ್ತಿರುವುದು ಸಹಜವೇ. ಅದು ಹಾಗಿರಲಿ, ಜೀವಕೋಟಿಗೆ ನಾನಾ ಬಗೆಯ ದೇಹ ಸಂಬಂಧವುಂಟು. ಅವುಗಳಲ್ಲಿ ಮನುಷ್ಯ ದೇಹವು ಮಾತ್ರ ಸುಲಭವಾಗಿ ಸಿಕ್ಕುವುದಲ್ಲ. ಅನೇಕ ಜನ್ಮಗಳ ಸುಕೃತದಿಂದ ಇದನ್ನು ಪಡೆಯುವರು. ಅಷ್ಟು ಪುಣ್ಯವನ್ನು ಮಾಡಿ ಇದನ್ನು ಪಡೆದರೂ ಇದು ಬಹಳ ದಿನಗಳವರೆಗೆ ನಿಲ್ಲತಕ್ಕುದಲ್ಲ. ಇಂತಹ ಮನುಷ್ಯ ಜನ್ಮವನ್ನು ಎತ್ತಿರುವಾಗಲೂ ವೈಕುಂಠ ಪ್ರಿಯರಾದ ನಿಮ್ಮಂಥವರ ದರ್ಶನವು ಎಲ್ಲರಿಗೂ ಸುಲಭವಲ್ಲ. ಈ ಸಂಸಾರದಲ್ಲಿ ಅರ್ಧ ಕ್ಷಣವಾದರೂ ನಿಮ್ಮಂತಹ ಸಜ್ಜನರೊಡನೆ ಸಹವಾಸವು ಲಭಿಸಿದರೆ ಅದೇ ಮನುಷ್ಯರಿಗೆ ದೊಡ್ಡ ಪುರುಷಾರ್ಥವೆಂಬುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ಈಗ ನಿಮ್ಮ ದರ್ಶನಕ್ಕೆ ಪಾತ್ರನಾಗಿ ನಾನು ಕೃತಾರ್ಥನಾದೆನು. ಓ ಮಹಾತ್ಮರೇ, ಲೋಕದಲ್ಲಿ ಮನುಷ್ಯನಿಗೆ ನಿರತಿಶಯವಾದ ಮತ್ತು ನಿರ್ಭಯವಾದ ಶ್ರೇಯಸ್ಸು ಯಾತರಿಂದ ಉಂಟಾಗುವುದು, ಅದಕ್ಕೆ ಸಾಧನಗಳೇನು, ಅದನ್ನು ನನಗೆ ತಿಳಿಸಬೇಕು. ಭಗವತ್ ಪ್ರಾಪ್ತಿಯೇ ಉತ್ತಮ ಪುರುಷಾರ್ಥವೆಂದು, ಭಾಗವತ ಧರ್ಮಗಳೇ ಅದಕ್ಕೆ ಸಾಧನಗಳೆಂದು ನಾನು ಕೇಳಿರುವೆನು. ಆ ಭಾಗವತ ಧರ್ಮಗಳಾವುವು? ನಾನು ಕೇಳಬಹುದಾಗಿದ್ದರೆ ತಾವು ಅವುಗಳನ್ನು ನನಗೆ ವಿವರಿಸಿ ತಿಳಿಸಬೇಕು ಎಂದನು. ಮನುಷ್ಯನಿಗೆ ಉತ್ತಮವಾದ ಶ್ರೇಯಸ್ಸು ಮತ್ತು ಅದಕ್ಕೆ ಸಾಧನಗಳು. ಮೊದಲು ಆ ಮಹರ್ಷಿಗಳಲ್ಲಿ ಮೊದಲನೆಯವನಾದ ಕವಿಯು ವಿದೇಹನನ್ನು ಕುರಿತು, ರಾಜೇಂದ್ರ ಕೇಳು, ಚೇತನರಿಗೆ ಸರ್ವೋತ್ತಮವಾದ ಶ್ರೇಯಸ್ಸಾವುದೆಂದು ಅದಕ್ಕೆ ಸಾಧನವೇನೆಂದು ಕೇಳಿದೆಯಲ್ಲವೇ? ಚೇತನನಿಗೆ ಸಂಸಾರ ವಿಮುಕ್ತಿಯೇ ಉತ್ತಮವಾದ ಶ್ರೇಯಸ್ಸು. ಮುಕ್ತಿ ಎಂಬುದು ಬೇರೆಯಲ್ಲ. ಲೋಕದಲ್ಲಿ ಯಾವುದರಿಂದಲೂ ಭಯವಿಲ್ಲದೆ ನಿಶ್ಚಿಂತನಾಗಿರುವುದೇ ಮುಕ್ತಿ. ಈ ಜೀವದಶೆಯಲ್ಲಿ ನಿತ್ಯವೂ ಭಗವಂತನ ಪಾದಾರವಿಂದವನ್ನು ಉಪಾಸಿಸುತ್ತಿರುವುದೊಂದೇ ನಿರ್ಭಯವಾದ ಮಾರ್ಗವು. ಅದೇ ಸರ್ವೋತ್ತಮವಾದ ಶ್ರೇಯಸ್ಸಿಗೆ ಸಾಧನವು. ಪ್ರಕೃತಿ ಪರಿಣಾಮ ರೂಪವಾದ ದೇಹವನ್ನು ಆತ್ಮವೆಂದು ಭ್ರಮಿಸುವುದರಿಂದಲೇ ಮನುಷ್ಯನ ಬುದ್ಧಿಗೆ ನಾನಾ ವಿಧವಾದ ಭಯವು ತಲೆದೋರುವುದು. ಅಂಥವನು ಆ ಭಗವಂತನ ಪಾದಾರವಿಂದಗಳನ್ನು ದೃಢವಾಗಿ ಉಪಾಸಿಸುತ್ತಿದ್ದರೆ ಬೇರೆ ಯಾವ ಭಯಕ್ಕೂ ಕಾರಣವಿಲ್ಲ. ಕೊನೆಗೆ ಆ ಉಪಾಸನೆಯೇ ಮೋಕ್ಷ ಸಾಧಕವಾಗುವುದು. ಆತ್ಮ ಪರಮಾತ್ಮ ಸ್ವರೂಪವನ್ನು ತಿಳಿಯಲಾರದ ಅಜ್ಞರಿಗಾಗಿಯೇ ಭಗವಂತನು ಪಾಂಚರಾತ್ರಾದಿಗಳ ಮೂಲಕವಾಗಿ ತನ್ನ ಕಥಾಶ್ರವಣ, ಕೀರ್ತನ, ಸ್ಮರಣಗಳೇ ಮೊದಲಾದ ಕೆಲವು ಉಪಾಯಗಳನ್ನು ತಾನೇ ತೋರಿಸಿರುವನು. ಇವುಗಳೇ ಭಾಗವತ ಧರ್ಮಗಳೆನಿಸುವವು. ಮನುಷ್ಯನು ಈ ಉಪಾಯಗಳನ್ನು ಚೆನ್ನಾಗಿ ಅನುಸರಿಸುತ್ತಿದ್ದ ಪಕ್ಷದಲ್ಲಿ ಅವನಿಗೆ ಯಾವಾಗಲೂ ಯಾವ ಭಯವೂ ಇರದು. ಬೇರೆ ಉಪಾಯಾಂತರಗಳಲ್ಲಿ ಪ್ರಮಾದವು ಸಂಭವಿಸಬಹುದು. ಅವುಗಳಿಗೆ ನಾನಾ ತರದ ವಿಘ್ನಗಳು ಪ್ರಾಪ್ತವಾಗುವುದುಂಟು. ಈ ಭಾಗವತ ಧರ್ಮವೆಂಬ ಸನ್ಮಾರ್ಗದಲ್ಲಿ ಕಣ್ಣು ಮುಚ್ಚಿಕೊಂಡು ಓಡಿದರೂ ಕಾಲೆಡವಿ ಬೀಳಲಾರನು. ಬೇರೆ ಉಪಾಯಗಳಲ್ಲಿ ಸ್ವಲ್ಪವಾಗಿ ತಪ್ಪಿ ನಡೆದರೂ ಪ್ರಮಾದವುಂಟು. ಮನುಷ್ಯನು ತನ್ನ ಪ್ರಾಕೃತ ಸ್ವಭಾವಕ್ಕೆ ಕಟ್ಟುಬಿದ್ದು ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಾಗಲಿ, ಬೇರೆ ಇಂದ್ರಿಯಗಳಿಂದಾಗಲಿ, ಬುದ್ಧಿಯಿಂದಾಗಲಿ ಶಾಸ್ತ್ರ ನಿಷಿದ್ಧವಲ್ಲದ ಬೇರೆ ಯಾವ ಲೌಕಿಕ ವೈದಿಕ ಕರ್ಮಗಳನ್ನು ನಡೆಸುವನು ಅವೆಲ್ಲವನ್ನು ಪರಾತ್ಪರನಾದ ಶ್ರೀಮನ್ನಾರಾಯಣನಿಗೆ ಅರ್ಪಿತವೆಂಬ ಬುದ್ಧಿಯಿಂದ ನಡೆಸಬೇಕು. ಕೆಲವು ಮಂದ ಬುದ್ಧಿಯುಳ್ಳವರು ಈ ಜಗತ್ತಿನಲ್ಲಿರುವ ವಸ್ತುಗಳನ್ನು ಬ್ರಹ್ಮಾತ್ಮಕವಲ್ಲವೆಂದು, ಅವು ಸ್ವತಂತ್ರಗಳೆಂದು ಭ್ರಮಿಸುವರು. ಈ ತಪ್ಪು ತಿಳುವಳಿಕೆಯುಳ್ಳವನೇ ಭಗವಂತನಲ್ಲಿ ವಿಮುಖನೆನಿಸುವನು. ಸ್ವತಂತ್ರಾಭಿಮಾನವೇ ಮನುಷ್ಯನಿಗೆ ಭಯ ಕಾರಣವು. ಈ ಅಜ್ಞಾನದಿಂದ ಮನುಷ್ಯನ ಬುದ್ಧಿಯು ತಲೆಕೆಳಗಾಗಿ ದೇಹವೇ ಆತ್ಮವೆಂಬ ಭ್ರಮವು ಹುಟ್ಟುವುದು. ಇವೆಲ್ಲವೂ ಭಗವಂತನ ಮಾಯೆಯಾದ ಪ್ರಕೃತಿಯಿಂದಲೇ ಜನಿಸುವವು. ಆದುದರಿಂದ ಮನುಷ್ಯನು ಆ ಮಾಯೆಯನ್ನು ತಪ್ಪಿಸಿಕೊಳ್ಳಬೇಕಾದರೆ ಗುರುವನ್ನೇ ದೈವವೆಂದೆಣಿಸಿ ಅವನಿಂದ ವೇದಾಂತ ಜ್ಞಾನವನ್ನು ಸಂಪಾದಿಸಿ ಅನನ್ಯ ಪ್ರಯೋಜನವಾದ ಭಕ್ತಿಯಿಂದ ಭಗವಂತನೇ ಸರ್ವಾತ್ಮಕನೆಂಬುದನ್ನು ತಿಳಿದು ಭಜಿಸಬೇಕು. ರಾಜ, ದೇಹವು ಆತ್ಮವಲ್ಲ, ಆತ್ಮವೂ ಸ್ವತಂತ್ರವಲ್ಲ. ಹಾಗಿದ್ದರೂ ಸ್ವಪ್ನ ಮನೋರಥಗಳೆಲ್ಲವೂ ಸ್ಥಿರವಾಗಿ ತೋರುವಂತೆ ದೇಹವೇ ಆತ್ಮವೆಂದು ಆತ್ಮವು ಸ್ವತಂತ್ರವೆಂದು ಮನಸ್ಸಿಗೆ ತೋರುವುದುಂಟು. ಹೀಗೆ ಆಯಾ ಚೇತನನ ಮನಸ್ಸನ್ನು ಅನಾದಿ ಕರ್ಮ ವಾಸನೆಯನ್ನು ಅನುಸರಿಸಿ ಹುಟ್ಟುವ ಈ ದೇಹಾತ್ಮ ಭ್ರಮಗಳೆಲ್ಲವನ್ನು ನೀಗಿಸುವಂತೆ ವಿವೇಕಿಯಾದವನು ತನ್ನ ಮನಸ್ಸನ್ನು ಸ್ವಾಧೀನದಲ್ಲಿ ಇರಿಸಬೇಕು. ಈ ಮನೋನಿಗ್ರಹದಿಂದಲೇ ನಿರ್ಭಯವಾದ ಮೋಕ್ಷವು ಲಭಿಸುವುದು. ಹಾಗೆ ಮನಸ್ಸನ್ನು ನಿಗ್ರಹಿಸುವುದಕ್ಕೆ ಉಪಾಯವನ್ನು ತಿಳಿಸುವೆನು ಕೇಳು. ಆ ಪರಮ ಪುರುಷನು ಈ ಲೋಕದಲ್ಲಿ ಕೈಗೊಂಡ ಬಗೆ ಬಗೆಯ ಅವತಾರಗಳನ್ನು, ಆಯಾ ಅವತಾರಗಳಲ್ಲಿ ನಡೆಸಿದ ಅದ್ಭುತ ಕರ್ಮಗಳನ್ನು ಯಾವಾಗಲೂ ಕಿವಿಯಿಂದ ಕೇಳುತ್ತಲೂ ಬಾಯಿಂದ ಹಾಡುತ್ತಲೂ ಇರಬೇಕು. ಅವನ ನಾಮಗಳು ಸಮಸ್ತ ಲೋಕಕ್ಕೂ ಮಂಗಳಕರಗಳು. ದೇಹಾಭಿಮಾನವನ್ನು, ಲಜ್ಜೆಯನ್ನು, ಭಯವನ್ನು ಬಿಟ್ಟು ಆ ಭಗವಂತನ ನಾಮಗಳನ್ನು, ಚರಿತ್ರಗಳನ್ನು ಕೊಂಡಾಡುತ್ತಾ ಕಾಲವನ್ನು ಕಳೆಯಬೇಕು. ಹೀಗೆ ಮಾಡುತ್ತಾ ಬಂದರೆ ಮನಸ್ಸು ಆ ಭಗವಂತನಲ್ಲಿ ಸುಸ್ಥಿರವಾಗಿ ನಿಲ್ಲುವುದು. ಆತನಲ್ಲಿ ಭಕ್ತಿರೂಪವಾದ ಅನುರಾಗವು ಹೆಚ್ಚುತ್ತಾ ಬರುವುದು. ಈ ಹರಿನಾಮ ಕೀರ್ತನವೆಂಬ ವ್ರತದಿಂದ ಭಗವಂತನು ಬಹು ಸುಲಭವಾಗಿ ಪ್ರಸನ್ನನಾಗುವನು. ಹಿಂದೆ ಹೇಳಿದಂತೆ ಭಗವತ್ ಕೀರ್ತನ ಪರನಾದವನಿಗೆ ದೇಹದ ಮೇಲೆಯೇ ಸ್ಮೃತಿ ತಪ್ಪುವುದು. ಯಾವಾಗಲೂ ಭಗವಂತನ ಲೀಲೆಗಳನ್ನು ನೆನೆಸಿಕೊಂಡು ಒಮ್ಮೆ ನಗುವನು, ಒಮ್ಮೆ ಅಳುವನು, ಮತ್ತೊಮ್ಮೆ ಕೂಗಿಕೊಳ್ಳುವನು, ಒಮ್ಮೆ ಹಾಡುವನು, ಹುಚ್ಚನಂತೆ ಕುಣಿಯುವನು.
ಭೂತಾವಿಷ್ಟನಾದಂತೆ ಲೋಕವಿಲಕ್ಷಣವಾದ ವ್ಯಾಪಾರಗಳನ್ನು ನಡೆಸುವನು. ಓ ರಾಜ, ಹೀಗೆ ಶ್ರೇಯಸ್ಸಾಧನೆಗೆ ನಿತ್ಯವೂ ಹರಿಕಥಾ ಶ್ರವಣ ಕೀರ್ತನ ಒಂದಲ್ಲದೆ ಬೇರೊಂದು ಮಾರ್ಗವೂ ಉಂಟು. ಏನೆಂದರೆ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಜ್ಯೋತಿಸ್ಸುಗಳು, ಜಂತುಗಳು, ದಿಕ್ಕುಗಳು, ವೃಕ್ಷವರ್ಗಗಳು, ನದಿಗಳು, ಸಮುದ್ರಗಳು ಮುಂತಾಗಿ ಯಾವ ಭೂತಗಳನ್ನು ಕಂಡರೂ ಅವೆಲ್ಲವನ್ನು ಆ ಭಗವಂತನ ಸ್ವರೂಪವೆಂದೇ ಭಾವಿಸಿ ನಮಸ್ಕರಿಸಬೇಕು. ಕೊನೆಗೆ ತನ್ನನ್ನು ಅದೇ ಭಾವದಿಂದ ತಿಳಿದು ತನಗೆ ತಾನೇ ನಮಸ್ಕರಿಸಬೇಕು. ಆದರೆ ಹೀಗೆ ಮನಸ್ಸನ್ನು ಸ್ವಾಧೀನಕ್ಕೆ ತರುವ ಪ್ರಯತ್ನದಲ್ಲಿಯೇ ಅತ್ಯಲ್ಪವಾದ ಮನುಷ್ಯನ ಆಯಸ್ಸು ಕಳೆದು ಹೋಗುವಂತಿರುವಾಗ ಸಂಪೂರ್ಣವಾಗಿ ಮನಸ್ಸನ್ನು ನಿರೋಧಿಸಿ ಭಕ್ತಿಯನ್ನು ಸಂಪಾದಿಸುವುದಕ್ಕೆ ಅವಕಾಶವಿಲ್ಲ ಎಂದು ನೀನು ಶಂಕಿಸಬೇಡ. ಆಹಾರವನ್ನು ತೆಗೆದುಕೊಳ್ಳುವಾಗ ಒಂದೊಂದು ತುತ್ತನ್ನು ಭುಜಿಸುವುದರಿಂದಲೂ ಮನಸ್ಸಿಗೆ ತುಷ್ಟಿ, ದೇಹಕ್ಕೆ ಪುಷ್ಟಿ, ಹಸಿವಡಗುವುದು ಈ ಮೂರು ಕಾರ್ಯಗಳು ಏಕಕಾಲದಲ್ಲಿ ನಡೆಯುವಂತೆ ಭಗವದ್ ಧ್ಯಾನ ಪರನಾದವನಿಗೆ ಆ ಭಗವಂತನ ಸ್ವರೂಪ ಗುಣಾದಿಗಳನ್ನು ಕುರಿತ ತತ್ವಜ್ಞಾನವು, ಆತನಲ್ಲಿ ಭಕ್ತಿಯು, ಇತರ ಶಬ್ದಾದಿ ವಿಷಯಗಳಲ್ಲಿ ವಿರಕ್ತಿಯು ಏಕಕಾಲದಲ್ಲಿಯೇ ಹುಟ್ಟುವವು. ಹೀಗೆ ತತ್ವಜ್ಞಾನ, ಭಕ್ತಿ, ವಿರಕ್ತಿಗಳು ಹುಟ್ಟುವುದರಿಂದ ತಾನಾಗಿ ಶಾಂತಿಯು ಅಂದರೆ ಮೋಕ್ಷವು ಲಭಿಸುವುದು. ಭೂತದ್ರೋಹವನ್ನು ಬಿಟ್ಟು ಸಮಸ್ತ ಪ್ರಾಣಿಗಳಲ್ಲಿಯೂ ಮೈತ್ರಿಯುಳ್ಳವನಾಗಿ ಭಗವಂತನಲ್ಲಿಯೇ ಮನಸ್ಸಿಟ್ಟು ಅದರಿಂದ ಪರಿಶುದ್ಧ ಸ್ವಭಾವವುಳ್ಳವರು ಸೂರ್ಯನು ತನ್ನ ಕಿರಣಗಳಿಂದ ಹೇಗೋ ಹಾಗೆ ತಮ್ಮ ಪಾದರೇಣುಗಳಿಂದ ಲೋಕವನ್ನೆಲ್ಲ ಪಾವನ ಮಾಡಬಲ್ಲರು ಎಂದನು. ಆಗ ವಿದೇಹನು ತಿರುಗಿ ಆ ಮಹರ್ಷಿಗಳನ್ನು ಕುರಿತು, ಓ ಮಹಾತ್ಮರೇ, ಭಾಗವತರೆಂದರೆ ಎಂಥವರು? ಅವರ ಧರ್ಮಗಳಾವುವು? ಮನುಷ್ಯರಲ್ಲಿ ಅವರ ವೈಲಕ್ಷಣ್ಯವೇನು? ಅವರ ಆಚಾರವೆಂಥದು? ಅವರು ಹೇಳತಕ್ಕ ವಿಷಯಗಳೇನು? ಭಗವತ್ ಪ್ರಿಯನೆಂಬುದನ್ನು ಪ್ರತ್ಯೇಕಿಸಿ ತಿಳಿಸುವ ಚಿಹ್ನೆಗಳಾವುವು? ಈ ವಿಚಾರಗಳನ್ನು ನನಗೆ ತಿಳಿಸಬೇಕು ಎಂದನು. ಭಗವದ್ಭಕ್ತರ ಲಕ್ಷಣಗಳು. ಈ ಪ್ರಶ್ನೆಗೆ ಮುನಿಗಳಲ್ಲಿ ಎರಡನೆಯವನಾದ ಹರಿ ಎಂಬುವನು ಉತ್ತರವನ್ನು ಹೇಳತೊಡಗಿ, ಓ ನಿಮಿರಾಜೇಂದ್ರ, ಯಾವನು ಸಮಸ್ತ ಭೂತಗಳನ್ನು ತನ್ನನ್ನು ಪರಮಾತ್ಮ ಬುದ್ಧಿಯಿಂದಲೇ ನೋಡುವನು ಮತ್ತು ಸಮಸ್ತ ಭೂತಗಳಿಗೂ ಆ ಪರಮಾತ್ಮನೇ ಆಧಾರನೆಂಬುದನ್ನು ತಿಳಿದಿರುವನು, ಅವನು ಭಾಗವತರಲ್ಲಿ ಉತ್ತಮನು. ಹಾಗೆ ಆ ಭಗವಂತನನ್ನು ಸರ್ವ ಶರೀರಕನೆಂದು ತಿಳಿಯದೆ ಸಾಮಾನ್ಯ ದೈವವೆಂದು ಭಾವಿಸಿ ಆ ದೇವತಾ ಬುದ್ಧಿಯಿಂದ ಅವನಲ್ಲಿ ಪ್ರೇಮವನ್ನು, ಅವನ ಆಶ್ರಿತರಾದ ಭಾಗವತರಲ್ಲಿ ಸ್ನೇಹ ಬುದ್ಧಿಯನ್ನು, ಅಜ್ಞರಲ್ಲಿ ಕನಿಕರವನ್ನು, ಶತ್ರುಗಳಲ್ಲಿ ಔದಾಸೀನ್ಯವನ್ನು ತೋರಿಸುವನು. ಅಂಥವನು ಭಾಗವತರಲ್ಲಿ ಮಧ್ಯಮನು.
ಯಾವನು ಭಗವಂತನ ಅರ್ಚಾ ರೂಪದಲ್ಲಿ ಮಾತ್ರ ದೇವತಾ ಬುದ್ಧಿಯನ್ನಿಟ್ಟು ಅದಕ್ಕೆ ಶ್ರದ್ಧೆಯಿಂದ ಪೂಜಾದಿಗಳನ್ನು ಒಪ್ಪಿಸುತ್ತಾ ಭಗವದ್ ಭಕ್ತರಲ್ಲಿಯೂ ಗೋವು ಮೊದಲಾದ ಇತರ ಪ್ರಾಣಿಗಳಲ್ಲಿಯೂ ಅಂತಹ ಗೌರವ ಬುದ್ಧಿ ಇಡದಿರುವನು ಅಂಥವನು ಮೂಢ ಭಕ್ತನೆನಿಸುವನು. ಹೀಗಿಲ್ಲದೆ ಯಾವನು ತನ್ನ ಇಂದ್ರಿಯಗಳಿಂದ ಇಷ್ಟ ವಿಷಯಗಳನ್ನಾಗಲಿ ಅನಿಷ್ಟ ವಿಷಯಗಳನ್ನಾಗಲಿ ಅನುಭವಿಸುವಾಗಲೂ ಅವುಗಳಲ್ಲಿ ಆಶೆಯನ್ನಾಗಲಿ ಜಿಹಾಸೆಯನ್ನಾಗಲಿ ತೋರಿಸದೆ ಅವೆಲ್ಲವೂ ವಿಷ್ಣುಮಾಯೆ ಎಂಬ ಭಾವದಿಂದ ನಿರ್ವಿಕಾರನಾಗಿರುವನು ಅವನು ಭಾಗವತರಲ್ಲಿ ಉತ್ತಮನು. ರಾಜೇಂದ್ರ, ದೇಹಕ್ಕೆ ಉತ್ಪತ್ತಿ ವಿನಾಶಗಳು, ಪ್ರಾಣಕ್ಕೆ ಹಸಿವು, ಮನಸ್ಸಿಗೆ ಭಯವು, ಬುದ್ಧಿಗೆ ತೃಷ್ಣೆಯು, ಇಂದ್ರಿಯಗಳಿಗೆ ಶ್ರಮವು ಸಹಜ ಧರ್ಮಗಳಾಗಿರುವವು. ಯಾವ ಮನುಷ್ಯನು ಈ ಪ್ರಾಕೃತ ಧರ್ಮಗಳಿಂದ ಮೋಹಗೊಳ್ಳದೆ ಹರಿಧ್ಯಾನ ಪರನಾಗಿರುವನು ಅವನು ಉತ್ತಮ ಭಕ್ತನು. ಯಾವನು ಮನಸ್ಸಿನಲ್ಲಿ ಕಾಮಕ್ಕೆ ಮೂಲಭೂತಗಳೆನಿಸಿದ ಕರ್ಮ ಬೀಜಗಳಿಗೆ ಅವಕಾಶವನ್ನು ಕೊಡದೆ ಆ ಭಗವಂತನನ್ನೇ ಗತಿಯೆಂದು ನಂಬಿರುವನು ಅವನು ಉತ್ತಮ ಭಕ್ತನು. ಯಾವನಿಗೆ ತನ್ನ ಕುಲದಿಂದಾಗಲಿ ಕರ್ಮಗಳಿಂದಾಗಲಿ ವರ್ಣಾಶ್ರಮ ಧರ್ಮಗಳಿಂದಾಗಲಿ ಜಾತಿಯಿಂದಾಗಲಿ ದೇಹದಲ್ಲಿ ಅಹಂಭಾವವು ಹುಟ್ಟದಿರುವುದು ಅಂಥವನು ಭಗವಂತನಿಗೆ ವಿಶೇಷ ಪ್ರೇಮ ಪಾತ್ರನು. ಯಾವನಿಗೆ ತಾನೆಂದು ಇತರರೆಂದು ತನ್ನದೆಂದು ಇತರರದೆಂದು ಅಹಂಕಾರ ಮಮಕಾರದಿಂದ ಉಂಟಾದ ಭೇದ ಬುದ್ಧಿಯಿಲ್ಲದೆ ಸಮಸ್ತ ಭೂತಗಳಲ್ಲಿಯೂ ಸಮಬುದ್ಧಿಯು ಮನಃಶಾಂತಿಯು ನೆಲೆಗೊಂಡಿರುವುದು ಅಂಥವನು ಭಾಗವತೋತ್ತಮನು. ಅನವರತವು ಆ ಶ್ರೀಹರಿಯನ್ನೇ ಸ್ಮರಿಸುತ್ತಿರುವ ಬ್ರಹ್ಮಾದಿ ದೇವತೆಗಳಿಗೂ ಕೂಡ ಯಾವನ ಪಾದಾರವಿಂದವೂ ದುರ್ಲಭವೆನಿಸಿರುವುದು ಅಂತಹ ಪಾದಾರವಿಂದವೇ ತನಗೆ ಪರಮ ಪ್ರಾಪ್ಯವೆಂದು ಲೋಕದಲ್ಲಿ ಅದಕ್ಕಿಂತಲೂ ಸಾರವಾದುದು ಬೇರೊಂದಿಲ್ಲವೆಂದು ತಿಳಿದು ಯಾವನು ತ್ರೈಲೋಕ್ಯಾಧಿಪತ್ಯವೇ ತನಗೆ ಲಭಿಸುವುದಾದರೂ ಲಕ್ಷ್ಯ ಮಾಡದೆ ಆ ಪಾದಾರವಿಂದವನ್ನೇ ನಿರಂತರವೂ ಭಜಿಸುತ್ತಾ ನಿಮಿಷಾರ್ಧವೂ ಅದನ್ನು ಬಿಟ್ಟು ಚಲಿಸದಿರುವನು ಅಂಥವನು ವೈಷ್ಣವಾಗ್ರಣಿ ಎನಿಸುವನು. ಓ ರಾಜೇಂದ್ರ, ಚಂದ್ರೋದಯವಾದ ಮೇಲೆ ಬಿಸಿಲಿನ ತಾಪದ ಪ್ರಸಕ್ತಿಯೇ ಬಿಟ್ಟು ಹೋಗುವಂತೆ ತ್ರಿವಿಕ್ರಮ ಮೂರ್ತಿಯಾದ ಭಗವಂತನ ಪಾದ ನಖ ಕಾಂತಿ ಎಂಬ ಚಂದ್ರಿಕೆಯು ಯಾವನ ಹೃದಯದಲ್ಲಿ ತಲೆದೋರುವುದು ಅಂಥವನ ಮನಸ್ಸಿನಲ್ಲಿ ತಿರುಗಿ ಕಾಮ ತಾಪದ ಪ್ರಸಕ್ತಿಯೇ ಹುಟ್ಟಲಾರದು. ಅಷ್ಟೇಕೆ, ಮನಃಪೂರ್ವಕವಾಗಿಲ್ಲದಿದ್ದರೂ ಬಾಯಿ ತಪ್ಪಿ ಒಂದಾವರ್ತಿ ಆ ಶ್ರೀಹರಿಯ ನಾಮೋಚ್ಚಾರಣವನ್ನು ಮಾಡಿದರೂ ಕೂಡ ಸಮಸ್ತ ಪಾಪಗಳು ನಾಶ ಹೊಂದುವವು. ಅಂತಹ ಶ್ರೀಮನ್ನಾರಾಯಣನ ಪಾದಾರವಿಂದಗಳನ್ನು ಯಾವನು ಭಕ್ತಿ ಪಾಶದಿಂದ ತನ್ನ ಹೃದಯದಲ್ಲಿ ದೃಢವಾಗಿ ಕಟ್ಟಿ ಹಿಡಿದು ನಿಲ್ಲಿಸುವನು ಅಂಥವನು ಭಕ್ತೋತ್ತಮನೆನಿಸುವನು. ಇಲ್ಲಿಗೆ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.